ಈಗ ಈ cycle ನೀವು ಒಂದ್ ವರ್ಷ use ಮಾಡಿದಿರಾ, ಈಗ ನಿಮ್ಗೆ ಬಂದಿರೋದು ಖರ್ಚು ಎಷ್ಟು? 6,000 ಬಂದಿದ್ಯಾ?
6,000 ಬಂದಿದೆ ಸರ್.
ಪೇ ಮಾಡಿದ್ದೀರಾ?
ಪೇ ಎಲ್ಲ ಆಗಿದೆ ಸರ್.
ಓಕೆ, ಹೇಗಿದೆ ಸರ್ ಈಗ ಎಕ್ಸ್ಪೀರಿಯನ್ಸು?
ಈಗ ಎಕ್ಸ್ಪೀರಿಯನ್ಸು ನನ್ನ ಸ್ಯಾಟಿಸ್ಫ್ಯಾಕ್ಷನ್ ತುಂಬ ಚೆನ್ನಾಗಿದೆ ಸರ್.
ಒಂದೂವರೆ ವರ್ಷ use ಮಾಡಿ 6,000 ಖರ್ಚು ಬಂದ್ಬಿಟ್ಟಿದೆಯಲ್ಲ.
6,000 ಬಂದಿದ್ರೆ ಒಂದ್ಸಲಿ ಬಿದ್ದಿತ್ತು cycle, ಅದರಲ್ಲೇ ಓಡಿಸ್ತಿದ್ವಿ.
Okay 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 okay
ಬರ್ಬೇಕಂದ್ರೆ ನಾವು ದೂರದಿಂದ ಬರ್ಬೇಕು, ವಿಜಯಪುರದಿಂದ. but ಅಲ್ಲಿ ಮಾಡ್ಕೊಂಡು ಫೋನ್ ಮಾಡ್ಕೊಂಡು ಬಂದ್ವಿ.
okay okay okay
ಬಂದಾದ್ಮೇಲೆ ಒಂದಿನ ಬಿಟ್ವಿ, ಯಾವತ್ತು Friday ಬಿಟ್ವಿ, ಇವತ್ತು ಸಂಡೇ. ನೆನ್ನೆನೆ ಕರೆದ್ರು ಎಲ್ಲ ರೆಡಿ ಆಗಿದೆ ಅಂತ.
okay
but ಒಂದಿನ ಡಿಲೇ ಆಯಿತು, ಇವತ್ತು ಬಂದಿದ್ದೀವಿ.
okay
100% satisfied ready ಆಗಿದೆ, ತುಂಬ ಚೆನ್ನಾಗಿದೆ.
sir, but 6,000 ಖರ್ಚು ಬಂದಿದೆಯಲ್ಲ ಸರ್,
ಖರ್ಚು ಬಂದು ಸರ್, ಟೈರ್ ಹಾಕಿದೆ ಸರ್, ಕೆಲಸ ಕಾಸು ಕೊಟ್ಟಂಗೆಲ್ಲ ಕಜ್ಜಾಯ.
ಹೌದಾ?
ಪಾಪ ಟೈರ್ ಹಾಕಿದ್ದಾರೆ, ಟ್ಯೂಬ್ ಹಾಕಿದ್ದಾರೆ, ಮತ್ತೆ ಏರ್ ಶಿಫ್ಟರು, ಥ್ರಾಟಲ್ಲು, ಮತ್ತೆ ಲೆಡ್ ಲೈಟು, ಮತ್ತೆ ಮಡ್ಗಾರ್ಡು, ಇಷ್ಟೆಲ್ಲ ಸರ್ ಕೊಳ್ಳೇಬೇಕು.
Tyre, tube, throttle, headlight, mudguard, ಓಹೋ ಹೋ ಹೋ ಹೋ. ಒಂದೂವರೆ ವರ್ಷ ಡೈಲಿ ಎಷ್ಟು ಕಿಲೋಮೀಟರ್ use ಮಾಡ್ತೀರಾ sir?
Daily 10 to 15 kilometres use ಮಾಡ್ತೀನಿ sir, around 10 to 8 kilometre.
sir daily ನೀವು 10 to 15 kilometres ಅಂದ್ರೆ ವರ್ಷಕ್ಕೆ ನೀವು ಆಲ್ಮೋಸ್ಟ್ ಒಂದು 5-6 ಸಾವಿರ ಕಿಲೋಮೀಟರ್ಸ್ use ಮಾಡಿದ್ರೆ, ಹಂಗಂದ್ರೆ ಬೆನಿಫಿಟೇ, ಪಕ್ಕಾ ಬೆನಿಫಿಟೇ ಇದು.
ಬೆನಿಫಿಟ್, ಪಕ್ಕ ಬೆನಿಫಿಟ್ ಸರ್.
ಓಕೆ, ಪರ್ಚೇಸ್ ಮಾಡ್ಬೋದು, ಬೇರೆಯವರು ಪರ್ಚೇಸ್ ಮಾಡ್ಬೋದು.
ಬೇರೆಯವರು 100% ಮಾಡ್ಬೋದು ಸರ್ ಪರ್ಚೇಸು.
ಓಕೆ, ಈಗ ಬೈ ಚಾನ್ಸ್ ನಿಮ್ಮ ಹತ್ರ ನಾರ್ಮಲ್ cycle ಇದ್ದಿದ್ದಂದ್ರೆ ಇಷ್ಟು use ಮಾಡ್ಬೋದಿತ್ತಾ?
ಇಷ್ಟು use ಮಾಡೋಕ್ಕಾಗ್ತಾ ಇಲ್ಲ ಸರ್, ಯಾಕಂದ್ರೆ ರಿಸ್ಕಿ ತುಳಿಬೇಕು, ಹ್ಯಾಂಡ್ ಪೆಡ್ಲಲ್ಲಿ ತುಳಿಬೇಕು.
ಇಷ್ಟು use ಮಾಡಕ್ ಆಗ್ತಾ ಇರಲಿಲ್ಲ. ಓಕೆ ಓಕೆ,
ಇದೇನಿಲ್ಲ, ಎಕ್ಸಲೇಟರ್ ಇಟ್ಬಿಟ್ರೆ ಆರಾಮಾಗಿ ಆರಾಮ್ಸೆ ಹೋಗ್ತಾ ಇರ್ಬೋದು, ಥ್ರಾಟಲ್ಲು ಮಾಡ್ಬೋದು.
ಹೌದು, ಪೆಡಲು ಮಾಡ್ಬೋದು, ಜೊತೆಲಿ ಟ್ರಾಟಲು ಮಾಡ್ಬೋದು. ಓಕೆ, ಸೊ ಬೇರೆಯವ್ರಿಗೆಲ್ಲ ರೆಕಮೆಂಡ್ ಮಾಡ್ತೀರಾ?
ಹಾಗಾಗಿ ತುಂಬ ಅನುಕೂಲ ಸರ್ ನಮಗೆ, ರೈತರಿಗೂ ಅನುಕೂಲ, ಎಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ ಸರ್ ನಾನು, ಎಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ.
Okay okay, satisfied.
ತುಂಬ ಚೆನ್ನಾಗಿದೆ. We are satisfied.
Okay, happy bro, ಪಕ್ಕಾ. Thank you very much sir.
Thank you sir.
Thank you sir. Thank you.